ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ಎರಡು ತಿಂಗಳ ವೇತನ ಬಿಡುಗಡೆ ಮಾಡಿ ಕಾಂಗ್ರೆಸ್ ನಾಯಕರು ಶಿಕ್ಷಕರಿಗೆ ಹಣ ಕೊಟ್ಟು ಕ್ರೆಡಿಟ್ ತೆಗೆದುಕೊಂಡಿದ್ದಾರೆ. ಮೈಶುಗರ್ ಶಾಲೆ ಖಾಸಗೀಕರಣ ಕೊಡಲು ಮುಂದಾಗಿದ್ದನ್ನ ತಡೆದಿದ್ದ ಎಚ್ ಡಿ ಕುಮಾರಸ್ವಾಮಿ ಶಾಲೆಗೆ ಹಣ ಕೊಡುವುದಾಗಿ ಭರವಸೆ ಕೊಟ್ಟಿದ್ರು. ಇದೀಗ ಕೊಟ್ಟ ಮಾತಿಗೆ ಕುಮಾರಸ್ವಾಮಿ ತಪ್ಪಿದ್ದಾರೆ ಎಂದು ಕಾಂಗ್ರೆಸ್ ನಾಯಕರ ಆರೋಪ ಮಾಡಿದ್ದಾರೆ. ಮೊನ್ನೆಯಷ್ಟೇ ಕುಮಾರಸ್ವಾಮಿ ವಿರುದ್ಧ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿ ಮೈಶುಗರ್ ಶಾಲಾ ಶಿಕ್ಷಕರಿಗೆ ಹಣ ಬಿಡುಗಡೆ ಮಾಡಲು ಸೂಚನೆ ಕೊಟ್ಟಿದ್ರು. ಇಂದು ಶಿಕ್ಷಕರಿಗೆ ಎರಡು ತಿಂಗಳ ವೇತನದ ಚೆಕ್ ಅನ್ನು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ವಿತರಣೆ ಮಾಡಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಕೇಂದ್ರ ಸಚಿವರಿಗೆ ಹಣ ಬಿಡುಗಡೆಗೆ ಪತ್ರ ಬರೆಯಲಾಗಿದೆ, ಯಾವುದೇ ರೀತಿಯ ಸ್ಪಂದನೆ ಸಿಗ್ತಿಲ್ಲ, ಮಾನವೀಯತೆ ದೃಷ್ಟಿಯಿಂದ ನಮ್ಮ ಉಸ್ತುವಾರಿ ಸಚಿವರೇ ಬಿಡುಗಡೆ ಮಾಡಿದ್ದಾರೆ. ದಿಶಾ ಸಭೆಯಲ್ಲಿ ಈ ವೇತನ ಸಂಬಂಧ ಚರ್ಚೆ ಮಾಡ್ತೇವೆ. ಸಚಿವರು ಶಾಸಕರ ಮನವಿಗೆ ಸ್ಪಂದಿಸಿ ಎರಡು ತಿಂಗಳ ವೇತನ ಜಾರಿ ಮಾಡಿದ್ದಾರೆ. ಹದಿಮೂರು ತಿಂಗಳ ವೇತನ ಏಳು ಲಕ್ಷ ಬಾಕಿಯಿದೆ. ಕೇಂದ್ರ ಸಚಿವರ ಜೊತೆ ಮಾತನಾಡಿ ಮುಂದಿನ ನಿರ್ಧಾರ ಮಾಡುವುದಾಗಿ ತಿಳಿಸಿದರು.
ಮಾನ್ಯ ಕೇಂದ್ರ ಸಚಿವರು ಜುಲೈ ಮೊದಲನೇ ವಾರದಲ್ಲಿ ಮಂಡ್ಯ ನಗರಕ್ಕೆ ಕಾರ್ಯನಿಮಿತ್ತ ಭೇಟಿ ನೀಡಿದಾಗ ಮೈಶುಗರ್ ಪ್ರೌಢಶಾಲೆಯ ಗುತ್ತಿಗೆ ಸಂಬಂಧ ತತ್ಕ್ಷಣವನ್ನೇ ರದ್ದು ಮಾಡಿ ನಾವು ಮೈಶುಗರ್ ಪ್ರೌಢಶಾಲೆಗೆ ಸಿ ಎಸ್ ಆರ್ ನಿಧಿಯಿಂದ ಅಭಿವೃದ್ಧಿಪಡಿಸ್ತೀವಿ ಮತ್ತು ಶಿಕ್ಷಕರಿಗೆ ಡೆಪಾಸಿಟ್ ಇಡೋದ್ರ ಮೂಲಕ ಅವರಿಗೆ ವೇತನವನ್ನು ಕೊಡ್ತಾ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ತತ್ಸಂಬಂಧವಾಗಿ ನಾನು ಹದಿನಾರನೇ ತಾರೀಕು ಒಂಬತ್ತನೇ ತಿಂಗಳು ಮಾಧ್ಯಮದ ಮೂಲಕ ಅವರಿಗೆ ಪತ್ರವನ್ನು ಬರೆದು ಕೂಡ ನಮ್ಮ ಶಿಕ್ಷಕರಿಗೆ ವೇತನ ಕೊಡಿ ಅಂತಕ್ಕಂಥ ಮನವಿನೂ ಕೂಡ ಮಾಡಿದ್ದೆ. ಆದರೆ ಈ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗದಲೆ ಮಾನ್ಯ ಕೇಂದ್ರ ಸಚಿವರು ನಮಗೇನೆ ಪತ್ರ ಬರೆದರು, ಸಹಾನುಭೂತಿಯಿಂದ ಪರಿಶೀಲಿಸಿ ಅಂತ. ಅದಾದ ನಂತರ ನಮ್ಮ ಶಿಕ್ಷಕರು ನಮ್ಮ ಸಚಿವರನ್ನ ಮತ್ತು ಶಾಸಕರನ್ನ ಭೇಟಿ ಮಾಡಿ ವೇತನದ ಬಗ್ಗೆ ಮನವಿ ಮಾಡಿದಾಗ ಮೊನ್ನೆ ಎರಡನೇ ತಾರೀಕು ನಮ್ಮ ಸಚಿವರು ಮತ್ತು ಶಾಸಕರು ಈ ಥರ ಎಲ್ಲ ಮೈಸೂರು ಸಕ್ಕರೆ ಕಂಪನಿ ಹಿತೈಷಿಗಳು ಕೇಂದ್ರ ಸಚಿವರು ಕೊಡ್ತಕ್ಕಂಥ ವೇತನದ ಬಗ್ಗೆ ಈಗ ಪರಾಮರ್ಶೆ ಮಾಡ್ದಲೆ ಮಾನವೀಯ ದೃಷ್ಟಿಯಿಂದ, ಮಕ್ಕಳ ದೃಷ್ಟಿಯಿಂದ ವೇತನವನ್ನು ಮೈಶುಗರ್ ಪ್ರೌಢಶಾಲೆಯ ಶಿಕ್ಷಕರಿಗೆ, ಸಿಬ್ಬಂದಿಗೆ ಬಿಡುಗಡೆ ಮಾಡಿ ಅಂತಕ್ಕಂಥದ್ದನ್ನು ಮನವಿ ಮಾಡಿದಾಗ ಅವರ ಮನವಿಯನ್ನು ಪುರಸ್ಕರಿಸಿ ಇವತ್ತು ಬಾಕಿ ಇರ್ತಕ್ಕಂಥ ವೇತನದಲ್ಲಿ ಎರಡು ತಿಂಗಳ ವೇತನವನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ನಾಳಿದ್ದು ದಿಶಾ ಮೀಟಿಂಗಲ್ಲಿ ಈ ಬಗ್ಗೆ ನನಗೂ ಕೂಡ ಮೈಸೂರು ಸಕ್ಕರೆ ಕಂಪನಿಯವ್ರಿಗೂ ಕೂಡ ಕೆಲವು ಅಭಿವೃದ್ಧಿ ಕಾರ್ಯಕ್ರಮ ಸಂಬಂಧಪಟ್ಟಂಗೆ ಮಾನ್ಯ ಕೇಂದ್ರ ಸಚಿವರು ಆಹ್ವಾನ ನೀಡಿದ್ದಾರೆ. ಆ ಒಂದು ಸಭೆಯಲ್ಲಿ ಶಿಕ್ಷಕರ ವೇತನ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೀವಿ. ಅವ್ರೇನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ನಾವು ಇವತ್ತು ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನಪ್ರಿಯ ಶಾಸಕರಾದ ರವಿಕುಮಾರ್ ಅವರು, ಬಾಬು ಬಂಡಿಸಿದ್ದೇಗೌಡರು, ಇವರೆಲ್ಲರ ಒಂದು ಮನವಿ ಸೂಚನೆ ಮೇರೆಗೆ ಎರಡು ತಿಂಗಳ ವೇತನವನ್ನು ನಮ್ಮ ಶಿಕ್ಷಕರಿಗೆ ಮತ್ತು ಸಿಬ್ಬಂದಿಯವರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ ಹೇಳಲಿಕ್ಕೆ ಬಯಸ್ತೀನಿ.